ಹಾಯ್, ಏನು ಗೊತ್ತಾ, ನನ್ನ ಮಗನಿಗೆ ಮಾಮೂಲಿ ಟೀ ಕುಡಿದ್ರೆ ಪಿತ್ತಾಗ್ತದೆ ಅಂತೇಳಿ ಕನ್ನ ಟೀ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾಯ್ತಾ. ಅದನ್ನು ಕುಡಿದ್ರೆ ನಿದ್ದೆ ಬರೋದಿಲ್ಲ ಅಂತೇಳಿ ನಮ್ಮ ಮನೆಯವರು ಗ್ರೀನ್ ಟೀ ತಂದು ಕೊಟ್ಟರು ಆಯಿತಾ. ಅಡನ್ ಅದನ್ನು ಮಾಡಿ ಕೊಟ್ಟೆ ನೋಡಿ, ಕುಡಿದ ತಕ್ಷಣ Food poison ಆಗೋಗ್ಬಿಟ್ಟು allergi ಆಗೋಯ್ತಾಯ್ತಾ. ಹಾಗಂತೇಳಿ ಗ್ರೀನ್ ಟೀ ಕುಡಿದುಬಿಟ್ಟು Food poison ಆಗ್ತದೆ ಅಂತ ನಾನೇನು ಹೇಳ್ತಾ ಇಲ್ಲ, ನನ್ನ ಮಗನಿಗೆ ಅದು ಆಗಲಿಲ್ಲ. ಹಾಗಾಗಿ ಅವನಿಗೆ Food poison ಆಗೋಗಿ ಮೈಯೆಲ್ಲ ತುರ್ಕೆ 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 ಅಂತ ಹೇಳಿಕೆ ಸ್ಟಾರ್ಟ್ ಮಾಡಿದ. ನೋಡಿ, ಈ ರೀತಿ ಮೈಯಲ್ಲಿ ದದ್ದೆ ದದ್ದೆ ಬೀಳಲಿಕ್ಕೆ ಸ್ಟಾರ್ಟ್ ಆಯ್ತಾಯ್ತಾ, ಬಿದ್ದುಬಿಟ್ಟು ತುರಿಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ತಕ್ಷಣಕ್ಕೆ ನನಗೆ ಒಂದು ಹೋಮ್ ರೆಮಿಡಿ ನೆನಪಾಯಿತು. ಆಗ ನೀವು ಕೂಡ ನೆನಪಾದ್ರಿ ನೋಡಿ. ಹಾಗೆಯೇ ಒಂದು ದಿಢೀರಾಗಿ ಒಂದು ವಿಡಿಯೋ ಮಾಡಿಕೊಂಡೆ, ಅದನ್ನೀಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹೇಗೂ ಮನೆಯಲ್ಲಿ ಸಾಂಬಾರಿಗೆ ಅಂತ ತಂದಿರುವಂತಹ ಕುಂಬಳಕಾಯಿ ಇತ್ತಾಯ್ತಾ, ಸಾಂಬಾರಿಗೆ ಅಂತ ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದರ ರಸವನ್ನು ತೆಗೆದು ಅವನಿಗೆ ಕೊಟ್ಬಿಟ್ಟೆ. ಅದಾಗಲೇ ಅವನಿಗೆ ಸ್ವಲ್ಪ ಕಡಿಮೆ ಆಗ್ತಾ ಬಂದಿತ್ತು. ಇದೇ ಹೋಮ್ ರೆಮಿಡಿ, ತುಂಬ ಪವರ್ಫುಲ್ ಆಗಿರುವಂತಹ ಒಂದು ಮೆಡಿಸಿನ್ ಅಂತ ಹೇಳ್ಬೋದು ಇದನ್ನು. ಹಿಂದೆ ನನಗೆಲ್ಲ ಚಿಕ್ಕವಳಿರಬೇಕಿದ್ರೆ ಈ ಹಂದಿ ಮಟನ್ ಎಲ್ಲ ತಿಂದರೆ ಆಗ್ತಾ ಇರಲಿಲ್ಲ ಅಲ್ಲ, ತಿ ಆಗ್ತಾ ಇರಲಿಲ್ಲ ಆಯಿತಾ. ತಿಂದ ತಕ್ಷಣ ಮೈಯೆಲ್ಲ ತುರಿಕೆ ಸ್ಟಾರ್ಟ್ ಆಗೋಗ್ತಾ ಇತ್ತು. ಆಗ ನಮ್ಮ ಅಮ್ಮನ ಅಮ್ಮ ಅಜ್ಜಿ ಇದರ ರಸವನ್ನೇ ತೆಗೆದು ಕೊಡ್ತಾಯಿದ್ರು ಇದ್ದರೆ ಅವರು, ಇಲ್ಲ ಅಂದರೆ ನಮ್ಮ ಅಮ್ಮ ಇದರ ರಸವನ್ನು ತೆಗೆದು ಕೊಡ್ತಾಯಿದ್ರು. ಇನ್ನು ಇದನ್ನು ಹಾಗೆಯೇ ಜಜ್ಜಿ ಅದರ ರಸವನ್ನು, ಅಂದರೆ ಈಗ ಈ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಅದರ ರಸವನ್ನು ಬರೀ ಹೊಟ್ಟೆ ಹಾಗೆಯೇ ಕೊಡಬೇಕು, ಅದಕ್ಕೆ ಏನು ಮಿಕ್ಸ್ ಮಾಡಿ ಕೊಡಬಾರ್ದು. ಆಮೇಲೆ ಇದು ನೋಡಿ, ಅದರ ತಿರುಳು ಮತ್ತು ಬೀಜ, ಇದನ್ನು ಹಿಚ್ಕಿದ್ರೂ ಅಷ್ಟೇ ಇದರಲ್ಲಿ ರಸ ಬರ್ತದೆ, ಅದು ಸ್ವಲ್ಪ ಕಹಿ ಇರ್ತದೆ, ಇದನ್ನು ಬೇಕಿದ್ದರೂ ನಾವು ಹಾಕ್ಕೊಳ್ಬೋದು. ಇನ್ನು ಕುಂಬಳಕಾಯಿ ಇಲ್ಲ ಅಂದರೆ ಅದರ ಎಲೆ ಇದ್ದರೆ ಕೂಡ ನಡೀತದೆ. ನಮ್ಮ ಅಮ್ಮ ಒಮ್ಮೆ ಒಂದೊಂದು ಬಾರಿ ಕುಂಬಳಕಾಯಿ ಇಲ್ಲದೆ ಇರುವಂಥ ಟೈಮಲ್ಲಿ ಅದರ ಎಲೆಯನ್ನು ತಂದುಬಿಟ್ಟು ಅದನ್ನು ಹಿಚುಕಿ ಬಿಟ್ಟರೆ ಅದರಲ್ಲಿ ರಸ ಬರ್ತಾ ಇತ್ತು, ಒಳ್ಳೆ ನೊರೆ ನೊರೆ ಥರ ರಸ ಬರೋದಾಯ್ತು. ಅದನ್ನೇ ಕುಡಿಸ್ತಾ ಇದ್ದರು, ತಕ್ಷಣಕ್ಕೆ ವಾಸಿಯಾಗಿ ಹೋಗ್ತಾ ಇತ್ತು. ಇನ್ನು ಕುಂಬಳಕಾಯಿ ಇದ್ದರೆ ಅದರ ರಸವನ್ನು ತೆಗೆದು ಕೊಡ್ತಾಯಿದ್ರು, ಒಳ್ಳೆ ಹುಳಿ ಹುಳಿಯಾಗಿರ್ತದೆ, ಕುಡಿಯೋದಕ್ಕೂ ಒಳ್ಳೆ ಇರ್ತದೆ ಆಯಿತಾ. ಇನ್ನೂ ಜೋ ಜೋರಾಗಿಬಿಟ್ಟು Food poison ಆಗಿಬಿಟ್ಟು ತಲೆ ಸುತ್ತೆಲ್ಲ ಬಂದುಬಿಟ್ರೆ ಅಂತೂ ಒಂದು ಗ್ಲಾಸಿನಷ್ಟಾದರೂ ಇದರ ರಸವನ್ನು ಕುಡಿಸಬೇಕು. ತಕ್ಷಣಕ್ಕೆ ಒಂದ ವಾಂತಿ ಮಾಡ್ಕೊಳ್ತಾರೆ, ಇಲ್ಲಾಂದರೆ ವಾಸಿಯಾಗಿ ಹೋಗ್ತದೆ ಈ ತುರಿಕೆ ಎಲ್ಲ. ಹಾಗಾಗಿ ಇದು ನಮ್ಮ ಮೈಯಲ್ಲಿರುವಂತಹ ವಿಷವನ್ನು ತೆಗೆಯೋದಕ್ಕೆ ಇದಂತೂ ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಇನ್ನು ನಾವು ಅವನಿಗೆ ರಸ ತೆಗೆದುಕೊಟ್ಟಾಗಿತ್ತು, ಅಷ್ಟೊಂದು ಜೋರೇನಾಗಿರಲಿಲ್ಲ ಅವನಿಗೆ, ಹಾಗೆ ತುರಿಕೆ ಮಾತ್ರ ಜಾಸ್ತಿ ಇದ್ದದ್ದು, ಹಾಗಾಗಿ ರಸ ಕೊಟ್ಟಿದ್ದೆ. ಈಗ ಮಿಕ್ಕಿರುವಂಥದ್ದನ್ನು ನಾವು ಕೂಡ ಜ್ಯೂಸ್ ಮಾಡಿ ಕುಡಿಯುವ ಅಂತೇಳಿ ಇಲ್ಲಿ ರುಬ್ಬಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಕೊಳ್ತಾ ಇದ್ದೇನೆ. ನಾವು ಹಾಗೆಯೇ ಇದರ ರಸವನ್ನು ಕುಡಿಬೋದಂತೆ, ಅಂದರೆ ನೀರು ಹಾಕಿಬಿಟ್ಟೆ ರಸ ತೆಗೆದು ತೆಗಿಬೇಕಂತೆ, ಹಾಗೆ ಕುಡಿದ್ರೆ ಒಳ್ಳೆಯದು ಅಂತ. ಸುಮ್ಮನೆ ಹಾಗೆ ಕುಡಿಬೇಕಿದ್ದರೆ ಯಾವ ವಾರದಲ್ಲಿ ಒಮ್ಮೆ ಎಲ್ಲ ಕುಡಿಬೋದಂತೆ, ಒಳ್ಳೆಯದಂತೆ ಇದು. ಇನ್ನು ಇದು ಬಿಟ್ಟರೆ ಇನ್ನೊಂದು ಮೆಡಿಸಿನ್ ಮಾಡ್ತಾಯಿದ್ರು ನಮ್ಮಮ್ಮ, ಅದು ಸಿಕ್ಕಿದಾಗ ಯಾವತ್ತಾದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ, ಸದ್ಯಕ್ಕಂಥದ್ದು ಈ ಮನೇಲಿ ಇಲ್ಲ.
ಇದು ಬಿಟ್ಟರೆ ಅದನ್ನು ಅವರು ಮಾಡಿಕೊಡ್ತಾ ಇದ್ದಂಥದ್ದು. ಇನ್ನು ಗ್ರೀನ್ ಟೀ ಕುಡಿದು ಬಿಟ್ಟೆ food poison ಆಗೋದು ಅಂತ ನಾನು ಹೇಳ್ತಾ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದನ್ನು ಒಂದೊಂದು ಫುಡ್ಡನ್ನು ತಗೊಂಡ್ರೆ ಆಗೋದಿಲ್ಲ. ಕೆಲವರಿಗೆ, ನನ್ನ ಮನೆಯವ್ರಿಗಂತೂ ಎಳ್ಳು ತಗೊಂಡ್ರೆ ಆಗೋದಿಲ್ಲ, ಇನ್ನೊಬ್ಬೊಬ್ಬರಿಗೆ ಬೇಳೆ ಆಗೋದಿಲ್ಲ. ಇತ್ತೀಚೆಗೆ ನೀವು ಬೇಳೆ ಸಾರು ತಿಂದುಬಿಟ್ಟು ಒಬ್ಬರು ಲೆಕ್ಚರರಿಗೆ ಪ್ರಾಬ್ಲಮ್ ಆಗಿರುವಂಥದ್ದನ್ನು ನೀವು ನೋಡಿರ್ಬೋದು ಟಿ ವಿಗಳಲ್ಲೆಲ್ಲ. ನಾ ಒಂದು ನಾವು ನಮ್ಗೆ ಯಾವುದು ಫುಡ್ಡು ಆಗೋದಿಲ್ಲ ಅಂತ ಗೊತ್ತಿರ್ತದೋ ಅದನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಅಂದರೆ ಬಿಟ್ಟೇ ಬಿಟ್ಟರೆ ಒಳ್ಳೆಯದು. ಎಷ್ಟೊಂದು ಫುಡ್ಡುಗಳಿರ್ತಾವಂತೆ ನಮಗೆ ತಿನ್ನೋದಕ್ಕೆ. ಒಂದು ಫುಡ್ ಒಂದೋ ಎರಡೋ ಫುಡ್ಡುಗಳನ್ನು ಬಿಟ್ಟರೆ ಏನಾಗ್ತದೆ ಅಲ್ವಾ? ಕೆಲವೊಂದು ಬಾರಿ ಏನಾಗ್ತದೆ ಅಂತೇಳಿ ನಾವು ಹೊಸದನ್ನು ಯಾವುದನ್ನು ಟ್ರೈ ಮಾಡಿರ್ತೇವೆ, ತಿಂದಿರ್ತೇವೆ ಎಲ್ಲಾದರೂ ಹೊರಗಡೆ, ಅದು ನಮಗೆ ಆಗಿ ಬರೋದಿಲ್ಲ. ಆ ಟೈಮಲ್ಲೆಲ್ಲ ನಾವು ಈ ರೀತಿ ತಕ್ಷಣಕ್ಕೆ ಕುಂಬಳಕಾಯಿಯ ರಸವನ್ನು ತೆಗೆದು ಕುಡಿಸಿದರೆ ತಕ್ಷಣ ವಾಸಿಯಾಗೋಗ್ತದೆ. ಒಂದೋ ವಾಂತಿ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಹಾಗೆಯೇ ಕಡಿಮೆ ಆಗ್ತದೆ. ಇದು ಬಿಟ್ಟರೆ ನಿಮಗೆ ಅಂಗಡಿಗಳಲ್ಲಿ ಮೆಡಿಸಿನ್ ಕೂಡ ಸಿಗ್ತದೆ, ಟ್ಯಾಬ್ಲೆಟ್ ಸಿಗ್ತದೆ. ಇನ್ನು ಸುಮ್ಮನೆ ಟ್ಯಾಬ್ಲೆಟ್ ತಗೊಳ್ಳೋದಕ್ಕಿಂತ ಮನೆ ಹೇಗೂ ಈಗ ಮಕ್ಕಳು ರಜೆಯಲ್ಲಿ ಮನೆಯಲ್ಲಿರ್ತಾರೆ, ಅದು ಇದು ಅಂತ ತಿನ್ ಮಾಡಿ ಕೊಡಲಿಕ್ಕೆ ಹೇಳ್ತಾರೆ, ತಿಂತಾ ಇರ್ತಾರೆ. ಕೆಲವೊಂದು ಬಾರಿ ಅವರಿಗೆ ಹೊಟ್ಟೆಗಾಗಿ ಬರೋದಿಲ್ಲ. ಆ ಟೈಮಲ್ಲಿ ಏನಾದರೂ ಇತ್ತು ಅಲರ್ಜಿಗಳೆಲ್ಲ ಏನಾದರೂ ಆದರೆ ನೀವು ಈ ರೀತಿ ಅಂಗಡಿಯಿಂದ ಒಂದು ಕುಂಬಳಕಾಯಿ ತರೋದು, ರಸ ತೆಗೆದು ಕೊಡೋದು ಅಷ್ಟೇ. ಇನ್ನು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರ್ತದೆ ಅಂತ ಅಂದ್ಕೊಂಡಿದ್ದೇನೆ.